ಲೀಲಾ ಅವ್ರೆ, ಪದೇ ಪದೇ ಒಬ್ಬ ತಾಯಿಯ ಮಹತ್ವವನ್ನ ವಿದ್ಯಾ ಅವಾಗಿಂದ ನಿಮ್ಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ನೀವು ಒಂದ್ ತಾಯಿ, ನಾನು ಒಂದ್ ತಾಯಿ, ವಿದ್ಯಾನು ಒಂದ್ ತಾಯಿ. ಆ ಮಕ್ಕಳಿಗೋಸ್ಕರ ಅಲ್ಲ ರೀ, ಒಂದು ಅನೈತಿಕ ಸಂಬಂಧಕ್ಕೆ ಮಕ್ಕಳನ್ನು ಬಿಡೋದಕ್ಕೆ ರೆಡಿ ಆಗಿದ್ದೀರಲ್ಲ, ಯಾವ ತರ ತಾಯಿ ರೀ ನೀವು? ಇದನ್ನ ತಾಳ್ಮೆಯಿಂದ ವಿದ್ಯಾ ಹೇಳ್ತಾ ಇದ್ದಾಳೆ. ನನ್ನಂತವಳಾಗಿದ್ರೆ ನನ್ಗೆ ಅಷ್ಟು ತಾಳ್ಮೆ ಇಲ್ಲ. ಒಂದು ಅನೈತಿಕ ಸಂಬಂಧಕ್ಕೋಸ್ಕರ ನೀವು 9 ತಿಂಗಳು ಹೊಟ್ಟೆಯಲ್ಲಿ ಹೆತ್ತು ಸಿಸೇರಿಯನ್ ಮಾಡ್ಕೊಂಡು ನೀವು ಜನ್ಮ ಕೊಟ್ಟಿರುವಂತಹ 3 ಮಕ್ಕಳನ್ನ ಬಿಡೋದಕ್ಕೆ ರೆಡಿ ಆಗಿದ್ದೀರಾ ಅಂತಂದ್ರೆ ಏನ್ರಿ ಇದನ್ನ ಹೆಂಟನ ಅಂತಾರ? ನಾವ್ ಇದೆಲ್ಲ ಮಾತಾಡ್ಕೂಡ್ದು. ಆದ್ರೆ ನೀವು ಇಡೀ ಕರ್ನಾಟಕದ ಜನ ನೋಡೋ ಹಾಗೆ ಒಂದು ಅನೈತಿಕ ಸಂಬಂಧಕ್ಕೆ ಮೊಂಡುವಾದ ಹಿಡ್ಕೊಂಡು ನಾನು ಸತ್ತೋಗ್ಬಿಡ್ತೀನಿ, ನನ್ ಮಕ್ಕಳನ್ನ ಕಳ್ಸ್ಬಿಡಿ, ನಾನು ಇಂಡಿಪೆಂಡೆಂಟ್ ಆಗಿ ಬದುಕ್ಬಿಡ್ತೀನಿ ಅಂತ ಹೆಂಗ್ರಿ ಹೋಗ್ತೀರಾ ನೀವು ಕಂಡವ್ರ ಮನೆಗೆ? ಅದ್ ನಿಮ್ ಇಷ್ಟ ಇರ್ಬೋದು, ನಿಮ್ಗೆ ಏನ್ ಇಷ್ಟ ಬರುತ್ತೋ ಅದಕ್ಕೆ ನೀವು ಸರ್ವ ಸ್ವತಂತ್ರರಿದ್ದೀರಿ. ಆದ್ರೆ ಅವ್ರು ಕನ್ವಿನ್ಸ್ ಮಾಡ್ತಾ ಇರೋದು ನೀವು ಮಕ್ಕಳ ಮುಖ ನೋಡಿ ಅಂತ.